ಸರ್ ಸರ್ ಹಂಗೆ ಹಂಗೆ ನಮಗೂ ತೋರಿಸ್ಕೊಂಡು.
ಇಮ್ಮಡಿ ಬೆಂಗಳೂರು ಸಂಜಯನಗರದ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಸಂಘದವರು ವಿಶೇಷವಾಗಿ ಗಣೇಶೋತ್ಸವ ಆಚರಿಸ್ತಾ ಇದ್ದಾರೆ. ಸಂಜಯನಗರದ ಮುಖ್ಯ ರಸ್ತೆಯಲ್ಲಿ ಇವರು ಪ್ರತಿ ವರ್ಷವೂ ಗಣೇಶೋತ್ಸವ ಆಚರಿಸ್ತಾ ಇದ್ದಾರೆ. ಇವರು ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳ ಬಳಗದ ಸಂಘ ಅಂತ ಹೇಳ್ಕೊಂಡು ಅದರಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದ್ರ ಮೂಲಕ ರಾಜ್ಯೋತ್ಸವವನ್ನು ಮಾಡ್ತಾರೆ ಮತ್ತು ಹಲವಾರು ಸ್ವಾತಂತ್ರ್ಯೋತ್ಸವ ಸಹಿತ ಹಲವಾರು ಜನಪರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಬಾರಿ ಗಣೇಶೋತ್ಸವ ಆಚರಿಸ್ತಾರೆ ಮತ್ತು ಅನೇಕ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಅವರು ಅಧ್ಯಕ್ಷ ಗೋಪಾಲ್ ಅವರು ಮತ್ತು ಕುಬೇರ್ ನಾಯಕ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಈ ಸಲನೂ ಗಣೇಶೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ರಸ್ತೆ ಮುಖ್ಯ ರಸ್ತೆಯಲ್ಲಿ ಇಟ್ಟು ಇವರು ಹಲವಾರು ಮಂದಿ ಯುವಕರು ಇಮ್ಮಡಿ ಪುಲಿಕೇಶಿ ಗೆಳೆಯರ ಗೆಳೆಯರ ಬಳಗ ಅಂತ ಸಂಘ ಕಟ್ಟಿಕೊಂಡು ಕನ್ನಡ ಪರ ಹೋರಾಟ ಮಾಡೋದ್ರ ಜೊತೆ ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಇವತ್ತು ಗಣೇಶೋತ್ಸವವನ್ನು ಮಾಡ್ತಾ ಇದ್ದಾರೆ. ಹಿರಿಯ ನ್ಯಾಯವಾದಿಗಳಾದ ಹೊಳ್ಳ ಅವರು ಇವ್ರ ಜೊತೆ ಇದ್ದಾರೆ. ಅವರ ಆಶೀರ್ವಾದ ತಗೊಂಡು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬನ್ನಿ, ಇವರನ್ನ ಮಾತಾಡ್ಕೊಂಡು. ಇವರು ಒಂಥರ ಪರಿಸರ ಸ್ನೇಹಿ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಎಲ್ಲ ಸಂಪೂರ್ಣ ಪರಿಸರವಾಗಿ ಯಾವುದೇ ಪ್ಲಾಸ್ಟಿಕ್ ಬಳಸದೆ ಪರಿಸರ ಸ್ನೇಹಿ ಗಣೇಶೋತ್ಸವ. ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘ ಸಂಜಯ್ ನಗರ ಇವರು ಯುವಕರೆಲ್ಲ ಸೇರ್ಕೊಂಡು ಒಂದು ಪರಿಸರ ಸ್ನೇಹಿ ಗಣೇಶ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ರಹಿತವಾಗಿ ಒಂದು ಒಂದು ಪರಿಸರ ಪೂರಕವಾಗಿ ಪರಿಸರ ಸ್ನೇಹಿ ಗೆಳೆಯ ಇದು ಗಣೇಶೋತ್ಸವ. ಇದು ಅಧ್ಯಕ್ಷ ಗೋಪಾಲ್ ಅವರ ನೇತೃತ್ವದಲ್ಲಿ ಮತ್ತು ಕುಬೇರ್ ನಾಯಕ್ ಅವರು ನೇತೃತ್ವದಲ್ಲಿ ಗಣೇಶೋತ್ಸವ ನಡೀತಾ ಇದೆ.
ಜೈ ಗಣೇಶ.
ಶ್ರೀ ವಿದ್ಯಾ ಗಣಪತಿ ಕಿ ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಗಜಾನನ ಕಿ ಗೌರಿ ಪುತ್ರ ಕಿ
ಜೈ. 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 ಮಂಗಳ ಮೂರ್ತಿಗೆ ಮಂಗಳ ಮೂರ್ತಿಗೆ ಮಂಗಳ ಮೂರ್ತಿಗೆ ಸಿದ್ಧಿನಾಯಕ ವಿನಾಯಕನಿಗೆ ಸಿದ್ಧಿನಾಯಕ ವಿನಾಯಕನಿಗೆ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಜೈ. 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 ಮೋರ್ಯ. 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 ಎಲ್ಲ ಅವ್ರ
ಹೇಳಿ ಸರ್. ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘದವರು ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ?
ನಾನು ವಕೀಲರ
ಬನ್ನಿ.
ವಕೀಲರ ಪ್ರತಿನಿಧಿಯಾಗಿ ಈ ದೇಶ ದೇಶಕ್ಕೆ ಒಳ್ಳೆಯದು ಮಾಡಲಿ ಗಣಪತಿಯನ್ನು ಪ್ರಾರ್ಥನೆ.
ಸರ್ ಬನ್ನಿ. ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ನಾವು ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರಾದ ಗೋಪಾಲ್ ಮಾತಾಡ್ತಾ ಇದ್ದೀವಿ. ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷ ಗಣೇಶ ಪ್ರತಿಷ್ಠಾಪನೆ ಮಾಡಿ ವಿ- ಸಂಜೆ ವಿಸರ್ಜನೆ ಮಾಡ್ತೀವಿ. ಹಾಗೆ ಪ್ರತಿ ವರ್ಷವೂ ಅನ್ನದಾನ ಇರುತ್ತೆ. ಆಡಂಬರ ಏನಿರೋದಿಲ್ಲ, ಆದರೂ ಒಳ್ಳೆ ಪೂಜೆ ಮಾಡಿ ಆ, ಒಳ್ಳೆ ಪ್ರಸಾದ ಕೊಟ್ಟು ಅನ್ನದಾನ ಮಾಡಿ ಸಂಘದ ವತಿಯಿಂದ ಎಲ್ಲ ಅಭಿಮಾನಿಗಳಿಗೂ ಶುಭಾಶಯ ಕೊಡ್ತೀವಿ.
ಅನ್ನದಾನ ಮಾಡಿ. ಅಂದ್ರೆ ಒಂಥರ ಪರಿಸರ ಸ್ನೇಹಿ ಗಣೇಶ ಮಾಡ್ತಾ ಇದ್ದಾರೆ.
ಹೌದು ಸರ್, ಪರಿಸರ ಸ್ನೇಹ ಗಣೇಶನೇ ಹೊಸ ವರ್ಷ ವರ್ಷ ವರ್ಷನೂ ಮಾಡ್ತೀವಿ.
ಓಕೆ ಓಕೆ thank ಹಾಂ.
ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ಹೆಸರು ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಪ್ರಧಾನ ಕಾರ್ಯದರ್ಶಿಯಾದ ಕುಬೇರ್ ನಾಯಕ್ ಮಾತಾಡೋದು.
ಪ್ರಧಾನ ಕಾರ್ಯದರ್ಶಿ
ನಮ್ಮ ಸಂಘದ ವತಿಯಿಂದ ಸುಮಾರು ಹದಿಮೂರು ವರ್ಷ, ಇದು ಹದಿಮೂರನೇ ವರ್ಷ ಗಣೇಶನ್ ಕೂರಿಸ್ತೀವಿ.
ಸಂಘದ ವತಿಯಿಂದ
ಹಾಗೂ ಇರ್ತಕ್ಕಂಥ ಪ್ರತಿಯೊಬ್ಬರೂ
ಸಹಕಾರ ಕೊಡ್ತೀವಿ.
ಸಹಕಾರ ಕೊಡ್ತಾರೆ. ವರ್ಷ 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 ಪ್ರತಿಯೊಂದು ಅನ್ನದಾನ ಮಾಡ್ತಾ ಇರ್ತೀವಿ. ಹಾಗೆ ನಾವಿಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರು ಪ್ರತಿಯೊಬ್ರು ಇಲ್ಲಿ ಕೆಲವೊಂದು ಪೌರ್ವ ಕಾಮಿ ಕಾರ್ಮಿಕರಿಗೆಲ್ಲ ನವೆಂಬರ್ ಆಗ್ಬೋದು, ಯಾವುದೇ ವರ್ಷಗಳಾಗ್ಬೋದು, ಸಂಘದ ವತಿಯಿಂದ ನಮ್ಮ ಕೈಲಿ ಆಗಿದ್ದು ಏನ್ ಸಹಾಯ ಮಾಡೋಕ್ಕಾಗುತ್ತೋ ಮಾಡ್ತಾ ಇದೀವಿ ವರ್ಷ ವರ್ಷ. ಹಾಗಾಗಿ ವರ್ಷ ವರ್ಷ ಗಣೇಶನ್ ಕೂರಿಸ್ತಾ ಇರ್ತೀವಿ. ನಮಸ್ಕಾರ.
ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ಹೆಸರು ಗೋಪಾಲ್ ಅಂತ, ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರು. ನಾವು ಈಗ ಹದಿಮೂರನೇ ವರ್ಷದ ಗಣೇಶೋತ್ಸವವನ್ನು ಮಾ ಆಚರಣೆ ಮಾಡ್ತಾ ಇದ್ದೀವಿ ಸಂಘದ ವತಿಯಿಂದ. ಸಂಘದ ಎಲ್ಲ ಸದಸ್ಯರು ಕೈ ಜೋಡಿಸ್ತಾರೆ. ಗಣೇಶೋತ್ಸವವನ್ನು ವಿಭಜನೆಯಿಂದ ಆಚರಣೆ ಮಾಡ್ತೀವಿ. ಹಾಗೆ ಅನ್ನದಾನ ಮತ್ತು ಪೌರ ಕಾರ್ಮಿಕರಿಗಾಗಲಿ ಮತ್ತು ಬಡವ್ರಿಗಾಗಲಿ ಈ ರಾಜ್ಯೋತ್ಸವ ಇರುತ್ತೆ, ಕನ್ನಡ ರಾಜ್ಯೋತ್ಸವ ನವೆಂಬರ್ಗೆ. ಆಗಲೂ ನಾವು ನಮ್ಮ ಕೈಲಾದಂಥ ಸಹಾಯ ಮಾಡ್ತೀವಿ. ಬ ಸೀರೆ ವಿತರಣೆ ಆಗಿರ್ಬೋದು, ಆಟೋ ಚಾಲಕರಿಗೆ
ಸಮವಸ್ತ್ರ.
ಸಮವಸ್ತ್ರ ಆಗಿರ್ಬೋದು, ಈ ಥರ ಅನೇಕ ಸಮಾಜ ಸೇವೆಗಳನ್ನು ನಮ್ಮ ಸಂಘದ ವತಿಯಿಂದ ಮಾಡ್ಕೊಂಬಂದಿದ್ವಿ. ಅದೇ ರೀತಿ ಈ ವರ್ಷನೂ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗಣೇಶ್ ಸಿದ್ಧಿ ವಿನಾಯಕ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೋರ್ತೇವೆ.
ಹಿರಿಯ ಹಿರಿಯ ನ್ಯಾಯವಾದಿ ಹೈಕೋರ್ಟ್ ಕರ್ನಾಟಕದವರು ಸೇರಿಕೊಂಡಿದ್ದಾರೆ.
ಅವ್ರ ಹಾ ಹಿರಿಯ ವಕೀಲರಾದಂಥ ಎ ಜಿ ಹೊಳ್ಳ ಸಾಹೇಬರು ನಮ್ಮ ಜೊತೆ ಸೇರ್ಕೊಂಡು ನಮ್ಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು ಸರ್.
ದೇವರು ನನಗೆ ಧನ್ಯವಾದ ಹೇಳುದಲ್ಲ, ನಾವು ನಿಮ್ಮೊಟ್ಟಿಗೆ ಸೇರಿಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ.
ಹಾ ಸೇರ್
ಹಿರಿಯ ನ್ಯಾಯವಾದಿಗಳಾದ ಎ ಜಿ ಹೊಳ್ಳ ಅವರು ಇವರು ಸೇರ್ಕೊಂಡಿದ್ದಾರೆ.
ವಿನಾಯಕ ಅವ್ರಿಗೆ ಆಯುಷು ಆರೋಗ್ಯ ಚೆನ್ನಾಗಿ ಕೊಡ್ಲಿ ಸಾಹೇಬ್ರಿಗೆ.
ಇವ್ರ ಜೊತೆ ಒಂದು ಸಪೋರ್ಟಿಂಗ್ ಆಗಿ ಅವರು ಎಲ್ಲ ರೀತಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಕನ್ನಡ ಗೆಳೆಯರ ಬಳಗ ಸಂಘಕ್ಕೆ. ಅವರ ಮಾರ್ಗದರ್ಶನದಲ್ಲಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘದವರು ಅತ್ಯುತ್ತಮ ಕಾರ್ಯಗಳನ್ನು ಪ್ರತಿ ವರ್ಷವೂ ಮಾಡ್ತಾರೆ. ಗಣೇಶೋತ್ಸವ, ಕನ್ನಡ ರಾಜ್ಯೋತ್ಸವ ಸಹಿತ ಕನ್ನಡ ಪರ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ ಮತ್ತು ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಸ್ವಾತಂತ್ರ್ಯೋತ್ಸವವನ್ನು ಮಾಡ್ತಾರೆ.
ರಾಮನವಮಿ
ಈ ರೀತಿ ರಾಮನವಮಿ, ಗಾಂಧಿ ಜಯಂತಿ, ಈ ರೀತಿಯ ಬಹುತೇಕ ರಾಷ್ಟ್ರೀಯ ಹಬ್ಬಗಳನ್ನು ಇವರು ಆಚರಣೆ ಮಾಡ್ತಾರೆ.
ಗಾಂಧಿ ಜಯಂತಿ, ಕೆಂಪೇಗೌಡ ಜಯಂತಿ, ಅಂಬೇಡ್ಕರ್ ಜಯಂತಿ,
ಕೆಂಪೇಗೌಡ ಜಯಂತಿನೂ ಮಾಡ್ತಾರೆ.
ಕನ್ನಡ ರಾಜ್ಯೋತ್ಸವ
ಎಲ್ಲ ಸಮುದಾಯದವರು ಸೇರ್ಕೊಂಡಿದ್ದಾರೆ ಇದರಲ್ಲಿ. ಎಲ್ಲ ಜಾತಿ ಸಮುದಾಯದವರು ಸೇರಿಕೊಂಡು ಒಂದು ಕನ್ನಡ ಗೆಳೆಯರ ಬಳಗ ಸಂಘ ಅಂತ ಹೇಳ್ಕೊಂಡು ಈ ರೀತಿ ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಮಾಡಿ ಒಂದು ಮಾದರಿ ಸಂಘವಾಗಿ ಇವರು ಒಂದು ಸೌಹಾರ್ದ ಸೌಹಾರ್ದತೆಯ ಸಂದೇಶ ಸಾರ್ತಾ ಇದ್ದಾರೆ. ಸಂಜಯ್ ನಗರದ ಮುಖ್ಯ ರಸ್ತೆಯಲ್ಲಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘ, ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘ.
ಎಲ್ರಿಗೋಸ್ಕರ ತಗೊಳ್ತೇನೆ. ಗಣಪತಿ ಓಂ ಗಂ ಗಣಪತಿ ಓಂ ಗಂ ಗಣಪತಿ ಓಂ ಗಣಪತಿ ವಕ್ರತುಂಡಾಯ
ಹಾಂ ಹೇಳಿ ಸರ್, ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘದವರು ಒಂದು ವಿಶೇಷವಾದ ಗಣೇಶೋತ್ಸವ ಮಾಡ್ತಾ ಇದ್ದಾರೆ, ಹೇಳಿ.
ನಮಸ್ಕಾರ ಮಾಧ್ಯಮ ಸ್ನೇಹಿತರವ್ರಿಗೆ. ಭಾದ್ರಪದ ಶುಕ್ಲ ಮಾಸದಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಸಂಜಯನಗರ ಮುಖ್ಯ ರಸ್ತೆಯಲ್ಲಿರುವಂಥ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಒಂದು ಆಶ್ರಯದಲ್ಲಿ ನಮ್ಮ ಒಂದು ಗೋಪಾಲ್ ಅಧ್ಯಕ್ಷತೆಯಲ್ಲಿ ಹಾಗೂ ಕುಬೇರ ಬೈಲಪ್ಪ ಹಾಗೂ ನಮ್ಮ ವಿಶೇಷ ಗೌರವ ಸ್ನೇಹಿತರಾದಂಥ ಎಂ ಎಂ ಸೂರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಹಲವಾರು ಸ್ನೇಹಿತರ ಒಂದು ಸಮ್ಮುಖದಲ್ಲಿ ಇವತ್ತು ಒಂದು ಸರಳತೆಯಿಂದ ಒಂದು ಪರಿಸರ ಸ್ನೇಹಿ ಗಣಪತಿಯನ್ನ ಸ್ಥಾಪನೆ ಮಾಡಿ ಪೂಜಿಸಲಾಗಿದೆ. ಇದಕ್ಕೆ ಎಲ್ಲ ನಮ್ಮ ಸುತ್ತಮುತ್ತಲ ಎಲ್ಲ ನಾಗರಿಕರು ಬಹಳ ಸಹಕಾರದಿಂದ ಬಹಳ ಒಳ್ಳೆಯ ಒಂದು ಮನಸ್ಸಿನಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ಮಧ್ಯಾಹ್ನ ಮಧ್ಯಾಹ್ನ ಭಕ್ತಾದಿಗಳಿಗೆ ಒಂದು ಪ್ರಸಾದ ವಿನಿಯೋಗ ಇದೆ. ಸೊ ಇದೇ ರೀತಿ ಪ್ರತಿ ವರ್ಷವೂ ನಮ್ಮ ಗೋಪಾಲ್ ಅವರ ಒಂದು ನಾಯಕತ್ವದಲ್ಲಿ ಹದಿಮೂರನೇ ವರ್ಷವೂ ನಡೆದಿದೆ, ಜರುಗಿದೆ. ಮುಂದಿನ ವರ್ಷವೂ ಸಹ ಈ ತರ ಸರಳತೆಯಿಂದ ಪರಿಸರ ಸ್ನೇಹಿ ಗಣಪತಿಯನ್ನ ಸ್ಥಾಪನೆ ಮಾಡುವ ಮೂಲಕ ನನ್ನೆಲ್ಲ ಸಮಸ್ತ ಕರ್ನಾಟಕದ ನಾಗರಿಕರಿಗೆ ಮಹಾಗಣಪತಿ ಒಳ್ಳೆಯದನ್ನ ಮಾಡಲಿ, ಶಾಂತಿಯನ್ನು ನೆಲೆಸಲಿ, ದೇಶದ ಭದ್ರತೆಗೆ ನಮ್ಮ ದೇಶದ ಎಲ್ಲ ಬಹುಸಂಖ್ಯಾತರಿಗೆ ಪರಮಾತ್ಮ ಕಾಪಾಡಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ಒಳ್ಳೇದಾಗಲಿ.
ನಮಸ್ಕಾರ.
ವಿಜಯನಗರ ಮುಖ್ಯ ರಸ್ತೆಯಲ್ಲಿ ಇಮ್ಮಡಿ ಪುಲಕೇಶಿ ಪ್ರತಿ ವರ್ಷನೂ ಇದೇ ರೀತಿ ವಿನಾಯಕೋತ್ಸವ, ರಾಜ್ಯೋತ್ಸವ ಪ್ರತಿಯೊಂದು ನಡೆದು ನೆರವೇರಿಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಶಕ್ತಿ, ಬುದ್ಧಿ ಎಲ್ಲರಿಗೂ ಒಳ್ಳೇದಾಗಲಿ, ನಾಡು ಚೆನ್ನಾಗಿರಲಿ, ಸುರಕ್ಷಿತವಾಗಿರಲಿ ಅಂತ ಕೇಳ್ಕೊತೀನಿ ಸರ್.